ಏನಾದರೂ ವ್ಯತ್ಯಾಸ ಮಾಡಿದರೆ ಮಹಾಲಕ್ಷ್ಮೀ ದೇವಿಗೆ ಅಪಚಾರ ಮಾಡಿದ ಆ ಶಾಪ, ಆ ಪಾಪ, ಅದರಿಂದಾಗುವ ತಾಪ ಇದೆಲ್ಲವೂ ಸಹಿಸಲಾಗದ್ದು ಅನ್ನುವ ದೃಷ್ಟಿಯಲ್ಲಿ ಅತ್ಯಂತ ಜವಾಬ್ದಾರಿಯುತವಾದ ಕಾರ್ಯ ಅಂತ ಜವಾಬ್ದಾರಿಯನ್ನ ಚೆನ್ನಾಗಿ ನಿರ್ವಹಿಸುವ ಅನಸೂಯಾದೇವಿಗೆ ಅದನ್ನು ಒಪ್ಪಿಸಿದ್ದಾರೆ ಅತ್ರಿ ಋಷಿಗಳು. ಅಷ್ಟೇ ಸಮರ್ಥವಾಗಿ ಅವಳು ಪ್ರೀತಿಯಿಂದ ಸೀತೆಗೆ ಎಲ್ಲ ಉಪಚಾರಗಳನ್ನು ಮಾಡಿದ್ದಾಳೆ ಎಂಬುದಾಗಿ ತಿಳಿದಿದ್ದೀರಿ. ಮಾಡುವುದರ ಜೊತೆಗೆ ಸೀತೆಗೆ ಪ್ರೋತ್ಸಾಹನೆಯನ್ನು ನೀಡಿದ್ದಾರೆ, ಅವಳನ್ನು ಪ್ರಶಂಸೆ ಮಾಡಿದ್ದಾರೆ. ಎಷ್ಟು ಉತ್ತಮವಾದ ಕಾರ್ಯವನ್ನು ಮಾಡಿದಿ. ರಾಜ್ಯ, ಸುಖ, ಸಂಪತ್ತು, ಸಮೃದ್ಧಿ, ಅಧಿಕಾರ, ವೈಭವ ಯಾವುದನ್ನೂ ಗಮನಿಸದಂತೆ ಅದೆಲ್ಲದಕ್ಕೂ ಬೆನ್ನು ಮಾಡಿ ಗಂಡನ ಬೆನ್ನು ಹತ್ತಿ ಅರಣ್ಯಕ್ಕೆ ಬಂದೆಯಲ್ಲ, ಇದೇ ನಿನ್ನ ಬಹಳ ದೊಡ್ಡದಾದಂತಹ ಪಾತಿವ್ರತ್ಯ, ಇದೇ ತಾರಕ. ಇಡೀ ಜಗತ್ತಿಗೆ ಇದೊಂದು ದೊಡ್ಡ ಉಪದೇಶ. ಇದೇ ರೀತಿ ಎಲ್ಲ ಪತಿವ್ರತೆಯರು, ಮಹಿಳೆಯರು ಸಣ್ಣ ಪುಟ್ಟ ಸುಖ ದುಃಖ ಏನೇ ಇರಲಿ, ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದಂತಹ ಪತಿಯನ್ನು ಎಂದಿಗೂ ತ್ಯಾಗ ಮಾಡಬಾರದು. ಪತಿಯನ್ನ ಪರಿಪೂರ್ಣವಾಗಿ ತ್ಯಾಗನೇ ಮಾಡುವ ಇವತ್ತಿನ ಆಲೋಚನೆಯಂತೂ ಅತ್ಯಂತ ನಿಕೃಷ್ಟವಾದದ್ದು. ಅದಲ್ಲ, ಅವನು ಅರಣ್ಯಕ್ಕೆ ಹೋಗ್ತಾನೆ ಅಂದ್ರೆ ನಾನು ಬರೋದಿಲ್ಲ, ದೇವಸ್ಥಾನಕ್ಕೆ ಹೋಗ್ತಾನೆ ಅಂದ್ರೆ ಜೊತೆಗೆ ಬರೋದಿಲ್ಲ, ತೀರ್ಥಯಾತ್ರೆಗೆ ಹೋಗ್ತಾನೆ ಅಂದ್ರೆ ನಾನು ಜೊತೆಗೆ ಬರೋದಿಲ್ಲ ಅಂತ ಅಸಹಕಾರವನ್ನ ಮಾಡುವುದು ಸರಿಯಲ್ಲ. ಧರ್ಮೇಚ ಅರ್ಥೇಚ ಕಾಮೇಚ, ಧರ್ಮ ಕಾರ್ಯಗಳನ್ನೇ ಮಾಡುವುದಾಗಿರಬಹುದು, ಹಣ ಸಂಪಾದನೆ ಇರಬಹುದು, ಅದಕ್ಕೆ ಬೇಕಾದ ಯೋಗ್ಯ ರೀತಿಯ ಸಹಕಾರ, ಅದರಂತೆ ಇನ್ನಿತರ ವಿಷಯಗಳ ಉಪಭೋಗವನ್ನು ಮಾಡುವುದಾಗಿರಬಹುದು, ಮೋಕ್ಷ ಸಾಧನೆಯನ್ನು ಮಾಡುವುದಾಗಿರಬಹುದು, ಎಲ್ಲದರೊಳಗೂ ಸಹಧರ್ಮಚಾರಿಣಿಯಾಗಿ ಆ ಪತಿಯನ್ನ ಅನುವರ್ತಿಸಿಕೊಂಡು ಸಹಕರಿಸಿಕೊಂಡು ಪ್ರೀತಿ ವಿಶ್ವಾಸಗಳಿಂದ ಸಂಪೂರ್ಣವಾದ ಜೀವನವನ್ನು ಸಾಗಿಸುವುದೇ ಜೀವನದ ಒಂದು ದೊಡ್ಡದಾದ ಸಾಧನೆ, ಒಂದು ಕರ್ತವ್ಯ. ಒಂದು ಕಾಲದೊಳಗೆ ಇದು ಅತೀ ಸಹಜವಾಗಿತ್ತು, ಅತ್ಯಂತ ಸಹಜವಾದದ್ದು. ಇದರ ಬಗ್ಗೆ ಬಹಳ ಹೇಳುವ ಅವಶ್ಯಕತೆಯೇ ಇರಲಿಲ್ಲ.
ಅಪರೂಪಕ್ಕೆ ಎಲ್ಲಿಯೋ ಅಪವಾದ ಎನ್ನುವಂತೆ ಒಬ್ಬರೋ ಇಬ್ಬರೋ ಇದಕ್ಕೆ ಹೊರತಾಗಿ ನಡೆದವರು ಉದಾಹರಣೆಗೆ ಸಿಗ್ತಾ ಇದ್ರು. ಇವತ್ತಿನ ಕಾಲದಲ್ಲಿ ಬಹಳಷ್ಟು ಇದಕ್ಕೆ ವ್ಯತಿರಿಕ್ತವಾಗಿ ನಡೆದುಕೊಳ್ಳುವ ಉದಾಹರಣೆಗಳು ಸಿಗ್ತಾ ಇವೆ. ಇದು ದೊಡ್ಡದಾದ ದುರಂತ. ಇದು ನಮ್ಮ ಭಾರತ ದೇಶ, ಭಾರತೀಯ ಸಂಸ್ಕೃತಿ, ಸನಾತನ ಸಂಸ್ಕೃತಿ, ಅತ್ಯುನ್ನತವಾದ ಸಂಸ್ಕೃತಿ, ವೇದಗಳ, ಶಾಸ್ತ್ರಗಳ, ಇತಿಹಾಸ ಪುರಾಣಗಳ ಆಧಾರ ಇದ್ದಂತಹ ಸಂಸ್ಕೃತಿ. ಸಹಸ್ರ ಸಹಸ್ರ ಋಷಿಗಳು, ಮುನಿಗಳು, ರಾಜಋಷಿಗಳು, ಸಾಮಾನ್ಯ ರಾಜರಲ್ಲ, ತಪಸ್ವಿಗಳಾದ ಅಪರೋಕ್ಷ ಜ್ಞಾನಿಗಳಾದ ಎಂತಹ ಅದ್ಭುತವಾದ ಪವಾಡಗಳನ್ನು ನಿರ್ಮಾಣ ಮಾಡಿದ, ಸಮುದ್ರವನ್ನೇ ವಿಸ್ತರಿಸಿದ, ಸಮುದ್ರದ ಭೂಮಿಯನ್ನೇ ಖನನ ಮಾಡಿದ ಭಾರೀ ಭಾರೀ ರಾಜರು ಮಹಾರಾಜರುಗಳೆಲ್ಲ ಆಗಿ ಹೋಗಿದ್ದಾರೆ. ಅಂತಹ ಮಹಾಮಹಾರಾಜರುಗಳೆಲ್ಲ ಕೂಡ ಅನುಸರಿಸಿಕೊಂಡ ಬಂದ ಪದ್ಧತಿ ಇತ್ತೀಚಿನ ದಶಕಗಳವರೆಗೂ ಅಷ್ಟು ಶ್ರದ್ಧೆಯಿಂದ ನಡೆಸಿಕೊಂಡು ಬಂದಂತಹ ಪದ್ಧತಿ ಇವತ್ತಿಗೂ ಈ ಕ್ಷಣಕ್ಕೂ ಲಕ್ಷಾಂತರ ಜನ ಇದೇ ಸಂಸ್ಕೃತಿಯನ್ನು ಅನುಸರಣೆ ಮಾಡಿ ಅದರಿಂದ ಆನಂದವಾಗಿದ್ದಾರೆ. ಇಂತಹ ಶ್ರೇಷ್ಠವಾದ ಸಂಸ್ಕೃತಿ ನಮ್ಮ ಈ ಭಾರತೀಯ ಸಂಸ್ಕೃತಿ. ಪತಿಪತ್ನಿಯರ ಒಂದು ವಿಶಿಷ್ಟವಾದಂತಹ ಬಂಧನ ಇದು ಕೇವಲ ಲೌಕಿಕ ಸುಖಕ್ಕಾಗಿ, ವಿಷಯಗಳ ಉಪಭೋಗಕ್ಕಾಗಿ ಮಾಡಿಕೊಂಡಂತಹ ಒಂದು ವ್ಯವಸ್ಥೆ ಸರ್ವಥಾ ಅಲ್ಲ. ಇದೊಂದು ಅದ್ಭುತವಾದ ಮೋಕ್ಷ ಸಾಧನೆಯನ್ನೂ ಮಾಡುವುದಕ್ಕೆ, ಧರ್ಮವನ್ನು ಸಾಧಿಸುವುದಕ್ಕೆ ಉತ್ತಮವಾದಂತಹ ವ್ಯವಸ್ಥೆಯನ್ನು ಸಮಾಜದೊಳಗೆ ಉಳಿಸುವುದಕ್ಕೆ, ಇಡೀ ದೇಶ ಆನಂದದಿಂದ ಸುಖವಾಗಿ ಸುಭದ್ರವಾಗಿ ಇರೋದಕ್ಕೆ, ಎಲ್ಲ ಕುಟುಂಬಗಳು ಸುಖವಾಗಿ ಇರೋದಕ್ಕೆ ಮಾಡಿದಂತಹ ಒಂದು ಶ್ರೇಷ್ಠವಾದ ವ್ಯವಸ್ಥೆ ಅದು ಈ ವಿವಾಹ ಸಂಸ್ಥೆ. ಅದಕ್ಕೆ ಎಂದಿಗೂ ವ್ಯತಿರಿಕ್ತವಾಗಿ ನಡೆದುಕೊಳ್ಳುವುದಲ್ಲ. ಎಷ್ಟು ವಿಚಿತ್ರವಾಗಿರುವಂತಹ ಘಟನೆಗಳು ಅನೇಕ ಬಾರಿ ಅನೇಕ ಕಡೆಗೆ ಇದೇ ವೇದಿಕೆಯ ಮೇಲೆ ಅನೇಕ ಬಾರಿ ಈ ಮಾತನ್ನ ಹೇಳುವಂತಹ ಒಂದು ದೌರ್ಭಾಗ್ಯವೂ ನಮಗೆ ಬಂದಿದೆ. ಮತ್ತೆ ಮತ್ತೆ ಆ ತರಹದ ಪ್ರಸಂಗ ಬರದಂತೆ ಇದರ ಪೂರ್ಣವಾದ ಪರಿವರ್ತನೆಯಾಗಿದೆ ಅಂತ ಇಲ್ಲಿ ಬಂದವರೆಲ್ಲ ಪರಮ ಸಜ್ಜನರು. ಆದರೆ ಇವತ್ತಿನ ಸಮಾಜದಲ್ಲಿ ಒಟ್ಟು ಅಲ್ಲಲ್ಲಲ್ಲಿ ಕಾಣುವಂತಹ ಈ ಒಂದು ಪಿಡುಗನ್ನ ಅಡಗಿಸುವುದಕ್ಕೆ ಎಲ್ಲರೂ ಕೂಡ ವಿಶೇಷವಾದ ಪ್ರಯತ್ನವನ್ನು ಮಾಡಬೇಕು. ಬುದ್ಧಿ, ಶಕ್ತಿ, ಒಳ್ಳೆ ಬುದ್ಧಿಯನ್ನು ಉಪಯೋಗಿಸಿ ಬುದ್ಧಿವಾದವನ್ನು ಹೇಳಿ, ಜೊತೆಗೆ ವಿಶೇಷವಾಗಿ ಅವರಿಗೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವರಿಗೆ ನಿಮ್ಮ ಪುಣ್ಯವನ್ನೂ ಧಾರೆ ಎರೆದು ಕೊಟ್ಟು ಅವರು ಸನ್ಮಾರ್ಗದಲ್ಲಿರುವಂತೆ ಮಾಡಿ. ಇಡೀ ವಿಶ್ವಕ್ಕಾಗಿ ಮಾಡುವುದು ಒಂದು, ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ನಿಮ್ಮ ಹತ್ತಿರದ ಬಂಧು ಬಾಂಧವರಲ್ಲಿರುವಂತಹ ದಂಪತಿಗಳು ಸುಖವಾಗಿ ಕೂಡಿಕೊಂಡಿರಬೇಕು ಅನ್ನುವುದಕ್ಕಾಗಿ ವಿಶೇಷವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಎಂತಹ ದೊಡ್ಡ ಆದರ್ಶಗಳನ್ನು ನಾವು ಕಾಣ್ತೇವೆ. ಇಷ್ಟೆಲ್ಲ ರಾಜ್ಯವನ್ನ ಬಿಟ್ಟು, ಸುಖವನ್ನ ಬಿಟ್ಟು, ಮದುವೆಯಾದ ಹೊಸತಿನಲ್ಲಿ ಅರಣ್ಯಕ್ಕೆ ಹೋಗಬೇಕು ಅಂದಾಗ ಕಿಂಚಿತ್ತೂ ಸಂಕೋಚವಿಲ್ಲದಂತೆ ಉತ್ಸಾಹದಿಂದ ಪಟ್ಟದ ಅರಸಿಯಾಗಿ ಸಿಂಹಾಸನದ ಮೇಲೆ ಕೂತು ರಾಮದೇವರ ಜೊತೆಗೆ ಪಟ್ಟಾಭಿಷೇಕ ಮಾಡಿಸಿಕೊಳ್ಳುವುದಕ್ಕೆ ಏನು ಉತ್ಸಾಹ ಇತ್ತೋ ಅದೇ ಉತ್ಸಾಹ ಮುಳ್ಳು ಕಲ್ಲಿನ ದಾರಿಯಲ್ಲಿ ರಾಮನನ್ನ ಹಿಂಬಾಲಿಸಿ ನಡೆಯುವುದರಲ್ಲಿಯೂ ಸೀತೆಗೆ ಇತ್ತು. ಇದು ನಮಗೆ ಆದರ್ಶವಾಗಬೇಕು. ಅಷ್ಟು ದೊಡ್ಡ ಆದರ್ಶ ಬೇಕಾಗಿಲ್ಲ. ಸಣ್ಣ ಪುಟ್ಟ ಕಾರಣಗಳಿಗಾಗಿ ಜಗಳ ಮಾಡುವುದು, ಅತ್ಯಂತ ಹತ್ತಿರದ ಪರಿಚಯದ ಸುತ್ತಮುತ್ತಲಿನ ಬೇಕಾದಷ್ಟು ಜನರಲ್ಲಿ ನೋಡ್ತೇವೆ. ಏನಿಲ್ಲ ಕಾರಣ, ನಿತ್ಯವೂ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ರಾಯರ ದರ್ಶನ, ವಾಯುದೇವರ ದೇವರ ದರ್ಶನ ಮಾಡಿ ಪ್ರದಕ್ಷಿಣೆ ನಮಸ್ಕಾರ ಹಾಕಿಕೊಂಡು ಬರ್ತಾನೆ ಗಂಡ. ಇದೊಂದೇ ಕಾರಣಕ್ಕಾಗಿ ಡೈವರ್ಸ್ ಕೊಟ್ಟವರಿದ್ದಾರೆ. ಇದೊಂದೇ ಕಾರಣಕ್ಕೆ. ಅಂದದ್ದಿಲ್ಲ, ಆಡಿದ್ದಿಲ್ಲ, ಬೈದಿದ್ದಿಲ್ಲ, ಕಸದುಕೊಂಡದ್ದಿಲ್ಲ, ಹೊಡೆದದ್ದಂತೂ ಇಲ್ಲವೇ ಇಲ್ಲ. ನೀನು ಬರಲೇಬೇಕು ಅಂತ ಆಗ್ರಹ ಪಡಿಸಿದ್ದಿಲ್ಲ. ತನ್ನ ಪಾಡಿಗೆ ತಾನು ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ್ರು. ಇಷ್ಟು ನೀನು ಆರ್ಥೋಡಾಕ್ಸ್ ಆಗಿದ್ರೆ ನಿನ್ನ ಜೊತೆಗೆ ಇರುವುದಕ್ಕೆ ನನಗೆ ಇಷ್ಟ ಇಲ್ಲ. ಮದುವೆಯಾದ ಕೆಲವು ದಿನಗಳಲ್ಲಿ ಹೀಗೆ ಹೇಳಿದವರಿದ್ದಾರೆ. ಇಂತಹ ಅನೇಕ ಇದೊಂದು ಈ ತರಹದ್ದೇ ಅಂತಲ್ಲ, ಅದರ ಬಗ್ಗೆ ಹೇಳುವುದಕ್ಕೆ ಇದು ವೇದಿಕೆಯೂ ಅಲ್ಲ. ಏನೇನೋ ಸಣ್ಣ ಸಣ್ಣ ಕಾರಣಗಳಿಗಾಗಿ ಈ ತರಹದ ಇದು ಪುರುಷರಿಂದಲೂ ಕೆಲವು ಕಡೆಗೆ, ಸ್ತ್ರೀಯರಿಂದ ಕೆಲವು ಕಡೆಗೆ, ಗಂಡ ಹೆಂಡತಿಯ ಪರಸ್ಪರ ವೈಮನಸ್ಸೆ ಇರಬಹುದು, ಅತ್ತೆ ಮಾವಂದಿರ ಕಾರಣಕ್ಕಾಗಿರಬಹುದು, ಅತ್ತೆ ಮಾವಂದಿರನ್ನ ಕಂಡ್ರೆ ಆಗೋದಿಲ್ಲ ಅನ್ನುವ ಕಾರಣಕ್ಕಾಗಿರಬಹುದು. ಈ ತರಹದ ಎಲ್ಲ ದೋಷಗಳನ್ನು, ಪಿಡುಗುಗಳನ್ನು ದೂರ ಮಾಡಿಕೊಳ್ಳಬೇಕು ಅಂದರೆ ರಾಮಾಯಣ ಕೇಳಿದ್ದು ಸಾರ್ಥಕ. ಇಂತಹ ಅದ್ಭುತವಾದ ರಾಮಾಯಣದ ಶ್ರವಣವನ್ನು ಮಾಡಿಯೂ ರಾಮಾಯಣದ ಉಗಮ ಅನಿಸಿಕೊಂಡ ಈ ಭಾರತ ದೇಶದಲ್ಲಿ, ರಾಮನ ಸಂಸ್ಕೃತಿ ಇರುವ ಭಾರತದಲ್ಲಿ, ಪಾಂಡವರ ಸಂಸ್ಕೃತಿ ಇರುವ ಭಾರತದಲ್ಲಿ, ದ್ರೌಪದಿಯ ಆದರ್ಶ ಇರುವ ಭಾರತದಲ್ಲಿ ಇಂತಹ ದುಃಖ, ಅಲ್ಪ ಸ್ವಲ್ಪವಾದ ಕಷ್ಟಗಳು, ನಷ್ಟಗಳು ಇವುಗಳನ್ನು ಸಹಿಸಿಕೊಳ್ಳುವುದಕ್ಕಾಗೋದಿಲ್ಲ ಅನ್ನೋದು ಬಹಳ ಬಹಳ ದೊಡ್ಡದಾದಂತಹ ಅವಮಾನಕರವಾದ ಸಂಗತಿ.
ಏನಾದರೂ ಹೇಳಿದರೆ ಕೆಲವು ಮಹಿಳೆಯರಲ್ಲಿ, ಯುವತಿಯರಲ್ಲಿ ಮೊಟ್ಟ ಮೊದಲಿಗೆ ಬರುವ ಭಾವನೆ ಏನ್, ಹಾಗಾದ್ರೆ ಬರೀ ಕಷ್ಟನೇ ಪಡಬೇಕು ಅಂತೀರಾ ಅಂತ. ಜೀವನದಲ್ಲಿ ಕಷ್ಟನೇ ಇರತ್ತಾ? ಬೇಕಾದಷ್ಟು ಸುಖಗಳಿವೆ, ಬೇಕಾದಷ್ಟು ಕಷ್ಟಗಳೂ ಇವೆ. ಸುಖನೇ ಪಡಬೇಕು ಅನ್ನುವುದಕ್ಕೋಸ್ಕರನೇ ಕೆಲವು ಸಂದರ್ಭಗಳಲ್ಲಿ ಸಣ್ಣ ಕಷ್ಟಗಳನ್ನ ಸಹನೆ ಮಾಡಬೇಕು ಅಂತ. ಒಂದೆರಡು ಇಂಜೆಕ್ಷನ್ಗಳನ್ನ, ವ್ಯಾಕ್ಸಿನ್ಗಳನ್ನ ನೀವು ತೆಗೆದುಕೊಳ್ಳುವಾಗ ಆ ಸಣ್ಣ ಚುಚ್ಚುಮದ್ದಿನ ದುಃಖವನ್ನ ಸಹನೆ ಮಾಡುವುದಕ್ಕೆ ಎಷ್ಟು ದೊಡ್ಡ ದುಃಖವನ್ನ ತಪ್ಪಿಸಿಕೊಂಡಿದ್ದೀರಿ ಎನ್ನುವ ನೆನಪಿದೆಯಲ್ಲ? ಏನ್ ನಾವು ಬರೀ ಚುಚ್ಚಿಸ್ಕೊಳ್ಬೇಕು ಅಂತೀರಾ ಅಂತ ಯಾರಾದರೂ ಪ್ರಶ್ನೆ ಕೇಳಿದಿರಾ? ಸಿಕ್ಕ್ರ ಸಾಕು ಚುಚ್ಚುವವರು ಅಂತ ಹೋಗಿ ಅಲ್ಲಲ್ಲಲ್ಲಿ ಹುಚ್ಚು ಹಿಡದಂತೆ ಚುಚ್ಚಿಸಿಕೊಂಡು ಬಂದಂತಹ ಚುಚ್ಚುವವರು ಸಿಕ್ಕರೆ ಮೆಚ್ಚಿದಂತಹ ಉದಾಹರಣೆಗಳು ನೆನಪಿಲ್ವೇ? ಎಲ್ಲಿಯಾದರೂ ಬೆಡ್ ಸಿಕ್ಕರೆ ಸಾಕು ಅಂತ ಹುಡುಕಿದ ಅದಕ್ಕಾಗಿ ಪರದಾಡಿದ್ದು ನೆನಪಿಲ್ವೇ? ಆಗ ಅನುಭವಿಸಿದ ಅಲ್ಪ ಕಷ್ಟ ಇಡೀ ಜೀವನ ಮುಂದೆ ಸುಖವಾಗಿ ಯಾವ ಆತಂಕ ಇಲ್ಲದೆ ಎಲ್ಲಾ ಬಂಧು ಬಳಗ ಗಂಡ ಹೆಂಡತಿಯ ಜೊತೆಗೆ ಸುಖವಾಗಿ ಇರುವಂತೆ ಆಯ್ತೋ ಇಲ್ವೋ? ಹಾಗೇ ಇರುತ್ತೆ ಸಂಸಾರದಲ್ಲಿಯೂ. ಏನೋ ಒಂದು ಅನುಭವದು, ಹೆಚ್ಚು ಕಡಿಮೆ ಮಾತುಗಳನ್ನ ಅತ್ತೆ ಮಾವಂದಿರು ಅಷ್ಟನ್ನ ಸಹನೆ ಮಾಡಿಕೊಂಡ್ರೆ ಎಲ್ಲರೂ ಸಹಬಾಳ್ವೆ ಮಾಡುವ ಉತ್ತಮವಾದ ಸುಖವನ್ನು ಪಡೆಯುವುದಕ್ಕೆ ಸಾಧ್ಯ ಇದೆಯಲ್ಲ. ಇವತ್ತು ಸೊಸೆಯಾದವರೇ ನಾಳೆ ಅತ್ತೆ ಆಗ್ತಾರಲ್ಲ, ಆ ಪರಿಸ್ಥಿತಿ ತಮಗೂ ಬರುತ್ತೆ. ತಮ್ಮ ಜೊತೆಗೆ ನಾಲ್ಕು ಜನ ಪ್ರೀತಿಯಿಂದ ಮಗ ಸೊಸೆ ಇದ್ರೆ ಎಷ್ಟು ಆನಂದವಾಗಿರುತ್ತೆ ಎನ್ನುವ ಬಯಕೆ ವಯಸ್ಸಾದ ಮೇಲೆ ಇವರಿಗೂ ಬರುತ್ತದೆ. ಆದ್ರೆ ಆ ಪುಣ್ಯ ಇರೋದಿಲ್ಲ. ಕಾರಣ, ಅತ್ಯಂತ ಅವಶ್ಯಕವಾದ ಕಾಲದಲ್ಲಿ ವಾರ್ಧಕ್ಯದಲ್ಲಿ ದಯೆ ಇಲ್ಲದಂತೆ ಕೇರ್ ಮಾಡದೆ ಮನೆಯಿಂದ ಅತ್ತೆ ಮಾವಂದರನ್ನ ಹೊರಗೆ ಹಾಕಿದ ಆ ಪಾಪ ಯಾಕೆ ಬಿಡತ್ತೆ ಇವರನ್ನು? ಅದೇ ಪರಿಸ್ಥಿತಿಯನ್ನ ಇವರಿಗೆ ತಂದು ಕೊಡುತ್ತಲ್ವಾ? ಹಾಗಾದರೆ ಆ ತರಹದ ಇನ್ನೇನು ಬೇಡ, ಸಣ್ಣ ಪುಟ್ಟ ಕಷ್ಟಗಳನ್ನು ಸಹಿಸಿಕೊಂಡು ಹೊಂದಿಕೊಂಡು ಹೋಗುವ ಸ್ವಭಾವ ಎಲ್ಲರಲ್ಲಿಯೂ ಇರಬೇಕಾದದ್ದು, ಕೇವಲ ಮಹಿಳೆಯರಲ್ಲ. ಮಹಿಳೆಯರಿಗೂ ಗಂಡ ಆಗಿರಬಹುದು, ಹೆಂಡತಿ ಆಗಿರಬಹುದು, ಅತ್ತೆ ಮಾವಂದಿರಾಗಿರಬಹುದು, ಸಣ್ಣ ಪುಟ್ಟ ದೋಷಗಳು ಏನೇ ಇದ್ರೂ ತನ್ನ ಮಗಳು ಇನ್ನೊಬ್ಬರ ಮನೆಗೆ ಸೊಸೆಯಾಗಿ ಹೋಗಿದ್ದಾಳೆ ಎನ್ನುವ ಎಚ್ಚರದಲ್ಲಿ ಬಂದ ಸೊಸೆಯನ್ನ ಪ್ರೀತಿಯಿಂದ ಕಾಣುವ ಜವಾಬ್ದಾರಿ ಅತ್ತೆ ಮಾವಂದಿರಿಗೂ ಉಂಟು. ಆ ದೃಷ್ಟಿಯಲ್ಲಿ ಸಹನಶೀಲತೆಯಿಂದ ಇರಬೇಕು ಅನ್ನುವ ಸಂದೇಶವನ್ನು ರಾಮಾಯಣ ಮಹಾಭಾರತಗಳು ನಮಗೆ ನೀಡ್ತಾ ಇವೆ. ಆ ಮಾತನ್ನು ಅನಸೂಯ ಅತ್ಯಂತ ಪ್ರೀತಿಯಿಂದ, ಅಭಿಮಾನದಿಂದ ಮುಂದೆ ಬರುವ ಜಗತ್ತಿಗೂ ಸಂದೇಶ ಕೊಡುವ ರೀತಿಯಲ್ಲಿ ಪ್ರಶಂಸೆ ಮಾಡಿದ್ದಾಳೆ. ಬಹಳ ದೊಡ್ಡ ಕಾರ್ಯವನ್ನು ನೀನು ಮಾಡಿದ್ದಿ ಅಂತ ಸೀತೆಗೆ. ಆಗ ಸೀತೆ ಕೊಡುವ ಉತ್ತರ ಅತೀ ವಿನಯದಿಂದ ನೋಡಿ.